ಬಹುಶಃ ನೀವು ಅವನನ್ನು ಹುಡುಕುವುದಿಲ್ಲ, ಇಲ್ಲದಿದ್ದರೆ ಏಕೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಆಕಾಶವು ಮಳೆಯಾಗುವುದಿಲ್ಲವೇ? ಅವನು ಭೂಮಿಯ ಬೆಳೆಗಳನ್ನು ಬೆಳೆಯುವುದಿಲ್ಲ. ಇಂದಿಗೂ ಫಲಿತಾಂಶಗಳು ಹಾಗೆಯೇ ಇವೆ. ನದಿಯ ನೀರಿನಲ್ಲಿ ಯಾರು ಕೊಡುತ್ತಾರೆ? ನೀವು ಎಷ್ಟು ತಿನ್ನುತ್ತೀರಿ? ಬ್ಲೆಂಡರ್ನಲ್ಲಿ ಪುಡಿ ಮಾಡಿ. ಕೆಲವು ಆಹಾರಗಳು ರಕ್ತವನ್ನು ಹೊಂದಿರುತ್ತವೆ, ಹಾಗಾಗಿ ನೋಡುವುದು ನಿಜ. 70 ಡಿಗ್ರಿಯಲ್ಲಿ ನೀರು, ಇದು ದುಬಾರಿ ಅಲ್ಲವೇ? ಅಮ್ಮನ ಹೊಟ್ಟೆಗೆ ಹೋದರೆ ರಕ್ತ ಹೆಪ್ಪುಗಟ್ಟುವುದನ್ನು ತಪ್ಪಿಸಿ ನೋವಿನಿಂದ ಕೊಲ್ಲು. ಜಗತ್ತಿನಲ್ಲಿ ನಿಮ್ಮನ್ನು ನೋಡುತ್ತೇವೆ. ಕ್ರಮೇಣ ಆಕಾರವನ್ನು ನೀಡುತ್ತದೆ, ಬಯಸಿದಲ್ಲಿ ಆದೇಶಗಳನ್ನು ಕಳುಹಿಸುತ್ತದೆ. ಅವನು ನೀನಲ್ಲ. ಯಾರೋ ಗರ್ಭವನ್ನು ಬಿಡುತ್ತಾರೆ. ಜಗತ್ತಿನಲ್ಲಿ ಯಾರಾದರೂ ಹಯಾತ್ ಜೀವಗಳನ್ನು ಉಳಿಸುತ್ತಾನೆ ಅವನ ಇಚ್ಛೆಯ ಪ್ರಕಾರ. ಅವನು ತಿನ್ನಲು ಬಾಯಿ ಕೊಟ್ಟನು, ಅದು ಕಚ್ಚಲಿಲ್ಲ. ನೀವು ಬಯಸಿದರೆ ನೀವು ಇನ್ನೇನು ಮಾಡಬಹುದು? ಅವನಿಗೆ ಹೇಳು. ಎಷ್ಟು ಕರುಣೆ ಇದೆ ನೋಡಿ, ತಿನ್ನಲು ಸಾಧ್ಯವಿಲ್ಲ. ತಾಯಿ ಎದೆಗೆ ಹಾಲು ಕೊಟ್ಟಳು, ತಿಂದು ನೆಕ್ಕಿರಿ. ನಿಮ್ಮ ದೇಹದಲ್ಲಿ ಶಕ್ತಿ ಇದೆ, ಹಾಗಾಗಿ ನಾನು ಶಕ್ತಿಯನ್ನು ಅರ್ಥಮಾಡಿಕೊಂಡಿದ್ದೇನೆ. ನೀವು ಅವರ ಆದೇಶವನ್ನು ಪಾಲಿಸದಿದ್ದರೆ ಯಾರೂ ಅದನ್ನು ಕಂಡುಕೊಳ್ಳುವುದಿಲ್ಲ. ಸಾಜನ್, ನೀನು ಅಳುವೆ ಇಟ್ಟುಕೊಳ್ಳಬೇಡಿ. ನೀವು ಎಲ್ಲಿದ್ದೀರಿ, ಹೇಗಿದ್ದೀರಿ, ಯಾರೂ ಅದನ್ನು ಹುಡುಕುವುದಿಲ್ಲ.